Hi friends, welcome back to Mane Magalu YouTube channel. Friends, ಇವತ್ತು ನಾನು ಶಾಪಿಂಗ್ ಹೋಗ್ತಾ ಇದ್ದೀನಿ. ರಾಖಿ ತೊಗೊಂಬರ್ಬೇಕು. ಹಾಗೆ ಮನೇಲಿ ರೇಷನ್ ಎಲ್ಲ ಖಾಲಿ ಆಗಿದೆ, ರೇಷನ್ ಸಹ ತೊಗೊಂಬರ್ಬೇಕು. ಇನ್ನೇನು ರಾಖಿ ಹಬ್ಬ ಬರ್ತಾ ಇದೆ ಅಲ್ವಾ, ಹಾಗೆ ಟೆಂಪಲ್ಗೆ ಸಹ ಹೋದೆ ನಾನು ಹೋಗೋ ದಾರಿನಲ್ಲಿ. ನೋಡಿ, ಇದು ಚೌಡೇಶ್ವರಿ ಟೆಂಪಲ್ಲು. ನಮ್ಮ ಮನೆಯಿಂದ ಒಂದು ಹದಿನೈದು ನಿಮಿಷ ಇದೆ. ನಮ್ಮ ಫ್ರೆಂಡ್ ಬರ್ತೀನಿ ಅಂತ ಹೇಳಿದ್ಲು. ಬರೋದು ಸ್ವಲ್ಪ ಲೇಟ್ ಆಯ್ತಲ್ವ, ಬಸ್ ಸ್ಟ್ಯಾಂಡಲ್ಲಿ ಏನು ವೆಯ್ಟ್ ಮಾಡೋದು ಅಂತೇಳಿ ನಾನು ಟೆಂಪಲ್ಗೆ ಹೋದೆ. ಇನ್ನು ಪೂಜೆ ಮಾಡಿಸ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದೆ. ನಮ್ಮ ಫ್ರೆಂಡ್ ಬಂದಳು. ಆಮೇಲೆ ಶಾಪಿಂಗ್ ಹೊರಟ್ವಿ ನೋಡಿ. ಫಸ್ಟು ನಾವು ಬಟ್ಟೆ ತೊಗೊಂಡ್ವಿ.
ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ಇದು ಬಿಟ್ಟರೆ ನೋಡಿ, ಲೂಸ್ ಲೂಸ್ ಇದೆ. ಅದಕ್ಕೆ ಹಿಂಗೆ ಇಟ್ಕೊಂಡಿದ್ದೀನಿ ನೋಡಿ, ಹೆಂಗೆ ಕಾಣಿಸುತ್ತೆ ಅಂತ ನೋಡಕ್ಕೆ.
ನಿಜವಾಗ್ಲೂ ಸೂಪರ್ ಆಗಿ ಕಾಣಿಸ್ತೈತೆ.
ನೋಡಿ ಹೆಂಗೆ ಕಾಣಿಸ್ತಾ ಇದೆ ಇದು ಡ್ರೆಸ್ಸು.
ಚೆನ್ನಾಗಿ ಕಾಣಿಸ್ತಿದೆ.
ಇದಂದ್ರೆ ಲೂಸ್ ಲೂಸ್ ಇದೆ ಇಲ್ಲಿ.
ಅದು ಸೈಜು ಆದರೂ ಲೂಸ್ ಆಗುತ್ತಾ?
ಎಸ್
ಎಕ್ಸ್ಟ್ರಾ ಸ್ಮಾಲ್ ಆಗಿದ್ರೆ ಕರೆಕ್ಟ್ ಆಗಿರೋದೇನಲ್ಲ.
ಹ್ಞೂ, ಇದೆ. ಇದೆಲ್ಲ ಕಾಣಿಸ್ತಾ ಇದೆ.
ಸೊ ಚೆನ್ನಾಗಿ ಕಾಣಿಸ್ತಿದೆ.
ಎಲಾಸ್ಟಿಕ್ ಲೂಸ್ ಆಗಿರ್ಬೋದು, ಹಿಂಗಿರ್ಬೇಕು ಹಿಂಗೆ ನೋಡು. ಇದ್ರಂಗೆ ಇದು ಫೋರ್ ನೈಂಟಿ ನೈನ್ ಇದು ಡ್ರೆಸ್ ಚೆನ್ನಾಗಿದೆ ಅಲ್ಲ?
ಚೆನ್ನಾಗಿದೆ.
ಫ್ರ್ಯಾಕ್ ಬಂದು ಫ್ರ್ಯಾಕ್
ಫೋರ್ ನೈಂಟಿ ನೈನ್ ಅಷ್ಟೇ.
ಬನ್ನಿ ಹೋಗಮ್ಮ, ಸಾಕು.
ಅದಾದಮೇಲೆ ನಾನು ನಮ್ಮ ಮನೆಗೆ ಏನೇನು ಬೇಕು ದಿನಸಿ ಅದನ್ನು ತೊಗೊತಾ ಇದ್ದೆ. ನಮ್ಮ ಫ್ರೆಂಡ್ಸ್ ಸಹ ಅವ್ರಿಗೇನು ಬೇಕು ಅವ್ರ ಮನೆಗೆ ಅದನ್ನೆಲ್ಲ ತೊಗೊಳಕ್ಕೆ ಅವರೊಂದು ಸೈಡು ನಾನೊಂದು ಸೈಡು ಆದ್ವಿ. ಆಮೇಲೆ ನಮ್ಮ ಮನೆಯವ್ರಿಗೆ ಸಹ ವಿಡಿಯೋ ಕಾಲ್ ಮಾಡಿ ನಿಮಗೆ ಏನು ಬೇಕು ಅಂತ ತೋರಿಸಿ ಅವ್ರಿಗೂ ಬಟ್ಟೆ ತೊಗೊಂಡಿದ್ದೆ ನಾನು. ಅವರು ನಂಗೆ ಬರೋಕ್ಕಾಗಲ್ಲ, ಆಫೀಸ್ ಇದೆ, ನೀನೇ ಹೋಗಿ ತೊಗೊಂಡು ಬಾ ಅಂತ ಹೇಳಿದರು. ಅದಕ್ಕೆ ನಾನು ಒಬ್ಬಳೇ ಹೋಗಿದ್ದೆ. ಅವರು ಸಾಯಂಕಾಲ ಆಗುತ್ತೆ ನಾನು ಬರೋಕ್ಕೆ, ಮತ್ತು ಸಾಯಂಕಾಲ ಹೋದರೆ ಮಳೆ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ಇಲ್ಲಿ ಬೆಂಗಳೂರಲ್ಲಿ. ಆಮೇಲೆ ಮನೆಗೆ ರೇಷನ್ ತಗೊಂಡಿದ್ದೆಲ್ಲ ಮುಗೀತು. ಇವಾಗ ತರಕಾರಿ ತೊಗೋಬೇಕು. ಅದಕ್ಕೆ ನೋಡಿ ತರಕಾರಿ ಸೈಡ್ ಬಂದಿದ್ದೀನಿ ಇವಾಗ ನಾನು. ಮನೇಲಿ ತರಕಾರಿನೂ ಎಲ್ಲ ಖಾಲಿ ಆಗಿತ್ತು, ಅದಕ್ಕೆ ಎಲ್ಲ ಒಂದೇ ಸಾರಿ ತೊಗೊಂಡು ಹೋಗ್ಬಿಡೋಣ, ಮತ್ತೆ ಇಲ್ಲಾಂದರೆ ಮತ್ತೆ ಮತ್ತೆ ಬರಬೇಕು. ಮಳೆ ಡೈಲಿ ಮಳೆ ಬರ್ತಾಯಿದೆ ನಮ್ಮ ಮನೆ ಸೈಡಂತೂ ಬೆಂಗಳೂರಲ್ಲಿ. ರೇಷನ್ ಎಲ್ಲ ತಗೊಂಡಿದ್ದಾಯ್ತು. ಇವಾಗ ಬಿಲ್ ಮಾಡಿಸ್ಕೊಂಡು ನಾವು ರಾಖಿ ತಗೊಳೋಣ ಅಂತ ಶಾಪ್ಗೆ ಹೋದ್ವಿ. ಆಚೆ ಕಡೆ ಎಲ್ಲ ಶಾಪಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಡೆಕೋರೇಷನ್ ಮಾಡೋಕ್ಕೆ ಅದೇ ಇದೆ ಫ್ರೆಂಡ್ಸ್, ಮತ್ತು ರಾಖಿ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಅಂದರೆ ಇವಾಗ ಅದೇ ಬರ್ತಾಯಿದೆ ಅಂತ ಎಲ್ಲ ಅದನ್ನೇ ಇಟ್ಬಿಟ್ಟಿದ್ದಾರೆ. ವಿಗ್ರಹ ರೆಡಿ ವಿಗ್ರಹ ವರಮಹಾಲಕ್ಷ್ಮಿದು ಅಂದರೆ ಸೀರೆ ಎಲ್ಲ ಉಡ್ಸಿ ರೆಡಿದು ಸಹ ಇಟ್ಟಿದ್ರು. ನೋಡೋಕ್ಕಂತೂ ಎಷ್ಟು ಚೆಂದ ಕಾಣಿಸ್ತಾ ಇತ್ತು. ಮತ್ತು ಬಳೆಗಳು, ಡೆಕೋರೇಷನ್ ಮಾಡೋಕ್ಕೆ ಐಟಮ್ಸ್ ಏನೇನು ಬೇಕೋ ಅದು, ಮತ್ತು ರಾಖಿಗಳಿದ್ವು, ಡಿಫ್ರೆಂಟ್ ಡಿಫ್ರೆಂಟ್ ರಾಖಿಗಳು ಇದ್ದವು. ನನಗಂತೂ ಚಿಕ್ಕ ಮಕ್ಕಳ ರಾಖಿ ತುಂಬ ಇಷ್ಟ ಆಗಿತ್ತು ಫ್ರೆಂಡ್ಸ್. ಯಾಕಂದರೆ ಗೊಂಬೆ ಗೊಂಬೆ ಡಿಫ್ರೆಂಟ್ ಡಿಫ್ರೆಂಟ್ ಗೊಂಬೆಗಳು, ಅನಿಮಲ್ಸ್ದು, ಚೋಟಾ ಭೀಮು, ಅಂದರೆ ಮಕ್ಳು ಏನು ಇಷ್ಟಪಡ್ತಾರೆ ಆ ರೀತಿ ಗೊಂಬೆಗಳು ರಾಖಿ. ಆ ರಾಖಿನಲ್ಲಿ ಲೈಟಿಂಗ್ಸು ಸಹ ಬರ್ತಾಯಿತ್ತು ಫ್ರೆಂಡ್ಸ್. ನನಗೆ ದೊಡ್ಡವ್ರದ್ಕಿಂತ ಚಿಕ್ಕ ಮಕ್ಕಳ ರಾಖಿನೇ ತುಂಬ ಇಷ್ಟ ಆಗಿದ್ದು ರಾಖಿ ತಗೊಳಕ್ಕೆ ಹೋದಾಗ.
ಮತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮುಖವಾಡ ಇಡ್ತಾರಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಮುಖವಾಡಗಳು ಸಹ ಇದ್ದವು ಫ್ರೆಂಡ್ಸ್. ಮತ್ತು ಕೈ ಕಾಲು ಏನು ಚಂದ ಚಂದ ಏನೇನೋ ಮಾಡಿಬಿಟ್ಟಿದ್ದಾರೆ. ನಾವು ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀವಿ, ಹೇಗೆ ಮಾಡ್ತೀವಿ ಅಂತ ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ. ಎಲ್ಲ ಆದಮೇಲೆ ನಾನು ವೀಡಿಯೋ ಮಾಡ್ಕೊಂಡೆ. ಇನ್ನೂ ರಾಖಿ ತೊಗೊಂಡಿಲ್ಲ, ಚಾಯ್ಸ್ ಮಾಡ್ತಾಯಿದ್ದೀನಿ, ನೋಡ್ತಾ ಇದ್ದೀನಿ ಯಾವ್ದು ತಗೊಳೋಣ ಅಂತ ಹೇಳಿ. ಮನೆಗೆ ಹೋದ್ಮೇಲೆ ಇನ್ನೂ ಇದನ್ನೆಲ್ಲ ಎತ್ತಿಟ್ಟು, ರೇಷನ್ನು ತರಕಾರಿ ಎಲ್ಲ ಎತ್ತಿಟ್ಟು ಫ್ರೆಶ್ ಅಪ್ ಆಗಿ ಅಡುಗೆ ಮಾಡಬೇಕು. ಇನ್ನು ಟೈಮ್ ಆಲ್ರೆಡಿ ಸಿಕ್ಸ್ ತರ್ಟಿ ಹಂಗೆ ಆಗಿಬಿಟ್ಟಿದೆ. ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಏನೇನು ತೊಗೊಂಬಂದಿದ್ದೀನಿ ಅಂತ.
ಹಾಯ್ ಫ್ರೆಂಡ್ಸ್, ನಾವು ಶಾಪಿಂಗ್ ಹೋಗಿ ಏನೇನು ತೊಗೊಂಬಂದಿವಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ನಾನು ಈ ಯೆಲ್ಲೋ ಕಲರ್ ಕುರ್ತಾ ತೊಗೊಂಡೆ, ಅಲ್ಲಿ ಟ್ರಯಲ್ ಮಾಡಿ ತೋರಿಸ್ದೆಲ್ಲ ನಿಮಗೆ, ಅದು ಇದೇ ಚೆನ್ನಾಗಿ ಕಾಣಿಸ್ತಾ ಇದನ್ನೇ ತಗೋ ಅಂತ ಹೇಳಿದ್ರು ನಮ್ಮ ಮನೆಯವರು. ಮತ್ತು ನಮ್ಮ ಮನೆಯವರು ಒಂದು ವೈಟ್ ಕಲರ್ ಶರ್ಟ್ ತೊಗೊಂಡ್ರು, ಫಾರ್ಮಲ್ ಶರ್ಟು. ಮತ್ತು ಹಂಗೆ ಒಂದು ರೌಂಡ್ ನೆಕ್ ಟೀ ಶರ್ಟು, ಒಂದು ಕಾಲರ್ ನೆಕ್ ಟೀ ಶರ್ಟ್ ತೊಗೊಂಡ್ರು ನೋಡಿ. ಆಮೇಲೆ ಮನೆಗೆ ದಿನಸಿ ಎಲ್ಲ ತೊಗೊಂಬಂದೀವಿ. ಈ ಬಾಕ್ಸ್ ತೊಗೊಂಡೆ ಫ್ರೆಂಡ್ಸ್ ನಾನು. ಈ ಬಾಕ್ಸ್ ನಂಗೆ ತುಂಬ ಇಷ್ಟ ಆಯ್ತು ಅಲ್ಲಿ ನೋಡಿದ ತಕ್ಷಣ. ಏನಾದರೂ ಹಾಕಿಡೋಕ್ಕೆ ಬರುತ್ತೆ ಈ ಥರದ ಹಪ್ಪಳ, ಬಿಸ್ಕೆಟ್ಸು ಸಣ್ಣ ಸಣ್ಣದು, ಮತ್ತು ಈ ಥರದ್ದು ಎಲ್ಲ ಚಿಕ್ಕ ಚಿಕ್ಕದಿರುತ್ತೆಲ್ಲ, ಅದನ್ನೆಲ್ಲ ಒಂದು ಕಡೆ ಹಾಕಿಟ್ರೆ ಬೇಗ ಸಿಗುತ್ತೆ ಅಂತೇಳಿ ಈ ಬಾಕ್ಸ್ ತೊಗೊಂಡೆ. ನಂಗೆ ಇಷ್ಟ ಆಯಿತು. ಮನೆಗೆ ಬೇಕಾಗಿರೋ ದಿನಸಿ ಎಲ್ಲ ತೊಗೊಂಬಂದ್ವಿ. ಹಪ್ಪಳ, ಸಕ್ಕರೆ, ಬೆಲ್ಲ, ಕಡಲೆ ಹಿಟ್ಟು, ತೊಗರಿಬೇಳೆ, ಮ್ಯಾಗಿ, ಸೋಪು. ಮತ್ತು ನಾನು ಜಾಮೂನ್ ಪ್ಯಾಕೆಟ್ ಕೂಡ ತೊಗೊಂಬಂದೆ ಫ್ರೆಂಡ್ಸ್. ಜಾಮೂನ್ ತಿನ್ನಬೇಕು ಅನಿಸುತ್ತೆ ಎಷ್ಟೊಂದು ದಿವಸದಿಂದ, ಜಾಮೂನನ್ನು ತೊಗೊಂಡೆ. ಬಿಸ್ಕೆಟ್ಸ್ ನಾನೇ ತಿನ್ನೋದು ನೋಡಿ. ಮತ್ತು ರಾಖಿನೂ ತೊಗೊಂಬಂದೆ. ಇನ್ನೇನು ರಾಖಿ ಹಬ್ಬ ಬರ್ತಾ ಇದೆ ಅಲ್ವಾ, ಮತ್ತೆ ಮತ್ತೆ ಎಲ್ಲಿ ಹೋಗೋದು ಅಂತೇಳಿ ಇವಾಗೆ ಹೋಗಿದ್ದವಾಗೆ ರಾಖಿನೂ ತೊಗೊಂಡು ಬಂದೆ ಬಂದ್ವಿ. ಆಮೇಲೆ ಈ ಬಾಕ್ಸ್ ತೊಗೊಂಡೆ ಫ್ರೆಂಡ್ಸ್ ನಾನು. ಈ ಬಾಕ್ಸ್ ಇಷ್ಟ ಆಯಿತು ಅಂತ ಹೇಳಿ ನಾನು ಎಷ್ಟೊಂದು ದಿನ ದಿವಸದಿಂದ ಹುಡುಕ್ತಾ ಇದ್ದೆ ಈ ಬಾಕ್ಸಸ್ನ. ಅಂದರೆ ಸಿಗ್ತಾ ಇತ್ತು, ಚಿಕ್ಕ ಸಿಗ್ತಾ ಇತ್ತು, ಅಂದರೆ ಹಾಫ್ ಕೆ ಜಿ ಅಷ್ಟು. ನನಗೆ ಸ್ವಲ್ಪ ದೊಡ್ಡದು ಬೇಕಾಗಿತ್ತು, ಇವತ್ತು ಸಿಕ್ತು. ಅದಕ್ಕೆ ನಾನು ನಾಲ್ಕು ತೊಗೊಂಬಂದಿದ್ದೀನಿ ಈ ಬಾಕ್ಸ್ಗಳನ್ನ. ಅಂದರೆ ಇವಾಗ ಇದಕ್ಕೆ ಪುಡಿ ಮಾಡ್ತೀವಲ್ಲ, ಆ ಪುಡಿ ಮತ್ತು ಪಿಕ್ಕಲ್ಲು, ಡ್ರೈ ಫ್ರೂಟ್ಸು ಅದನ್ನೆಲ್ಲ ಹಾಕಿಡೋಕೆ ಚೆನ್ನಾಗಿರುತ್ತೆ ಅಂತ ಹೇಳಿ. Time already seven o'clock ಆಗಿದೆ ಫ್ರೆಂಡ್ಸ್. ಇನ್ನು ಅಡುಗೆ ಸಹ ಮಾಡಿಲ್ಲ. ಇದನ್ನೆಲ್ಲ ಎತ್ತಿಟ್ಟು, ತರಕಾರಿ ತೊಗೊಂಬಂದಿದ್ದೀವಿ, ಅದನ್ನು ಎತ್ತಿಟ್ಟು ಅಡುಗೆ ಮಾಡಿ ಊಟ ಮಾಡಿ ಮಲಗಬೇಕು. ನನಗಂತೂ ತುಂಬ ಟಯರ್ಡ್ ಆಗಿದೆ. ಊಟ ಮಾಡಿ ಮಲಗೋಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೆ ಇನ್ನೂ ಗೊತ್ತಿಲ್ಲ. ಇದನ್ನೆಲ್ಲ ಎತ್ತಿಟ್ಟು ಅಡುಗೆ ಮಾಡಬೇಕಲ್ವಾ, ನೋಡೋಣ ಎಷ್ಟೊತ್ತಾಗುತ್ತೆ. ಮತ್ತು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ನಮ್ಮ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತು ಹೊಸ ವಿಡಿಯೋದೊಂದಿಗೆ ಸಿಗೋವರೆಗೂ take care, bye bye friends.